ಸಾರ್ವಜನಿಕ ಶ್ರೀ ಪಾಂಡುರಂಗ ಸಪ್ತಾಹ ಕಾರ್ಯಕ್ರಮದಲ್ಲಿ ಶ್ರೀಮತಿ ಅಂಬಿಕಾ ಸಂತೋಷ್ ಜಾರಕಿಹೊಳಿ ಅವರು ಭಾಗವಹಿಸಿದ್ದರು. ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಕಡಬಿ ಗ್ರಾಮದಲ್ಲಿ 8ನೆಯ ವರ್ಷದ ಸಪ್ತಾಹ ಕಾರ್ಯಕ್ರಮದಲ್ಲಿ ಶ್ರೀಮತಿ ಅಂಬಿಕಾ ಸಂತೋಷ್ ಜಾರಕಿಹೊಳಿ ಅವರು ಭಾಗವಹಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಕೋಟೂರು ಶಿವಾಪುರ್ ಗ್ರಾಮದ ಶ್ರೀ ದ್ಯಾಮವ್ವ ದೇವಿ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಊರಿನ ಮುಖಂಡರು ಶ್ರೀಮತಿ ಅಂಬಿಕಾ ಸಂತೋಷ್ ಜಾರಕಿಹೊಳಿ ಅವರಿಗೆ ಸತ್ಕಾರ ಮಾಡಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ತವನಪ್ಪ ಟೋಪನ್ನವರ್, ಶಿವಲಿಂಗಯ್ಯ ಮಠಪತಿ, ಮಹಾದೇವ್ ಕುಂದರ್ಗಿ, ಸುರೇಶ್ ಪೊಲೀಸ್, ಶಿವಕುಮಾರ್ ಟೋಪನ್ನವರ್, ಛಾಯಪ್ಪ ಹುಂಡೇಕರ್, ಗೋಪಾಲ್ ಹುಕ್ಕೇರಿ, ಮಲ್ಲಪ್ಪ ಡೋನ್, ಮಹಾವೀರ್ ಹುಕ್ಕೇರಿ, ಮಹಾದೇವ್ ಡೋಲ್, ದುರ್ಗಪ್ಪ ನವೀನಮನಿ ಹಾಗೂ ನಾಗೇಶ್ ಸರ್, ಪ್ರಶಾಂತ್ ಪಾಟೀಲ್ ಹಾಗೂ ಸಂತರು, ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ಆಶೀರ್ವಾದ ಸದಾ ಇದೆ. ಅದೇ ರೀತಿ ಕಡಿಬಿ ಶಿವಪುರ ಅಂದ್ರೆ ಭಾಳ ಪ್ರೀತಿ. ಶ್ರೀಮತಿ ಮೇಡಮ್ ಅವರು ಫಸ್ಟ್ ಟೈಮ್ಗೆ ಕಡಿಬಿ ಗ್ರಾಮಕ್ಕೆ ಬಂದಾರ. ಅವರಿಗೆ ಮತ್ತೊಮ್ಮೆ ಹೆಣ್ಣು ಮಕ್ಕಳ ಪರವಾಗಿ ತುಂಬ ಹೃದಯದ ಸ್ವಾಗತ ಕೊಡು ಧನ್ಯವಾದಗಳು. ಯಾಕಂದ್ರೆ ಅವರು ಭಾಳ ಭಾಳ ಖುಷಿಯಿಂದ ಇವರೆಲ್ಲ ಕರ್ಕೊಂಡ್ಬಂದಾರ, ಪ್ರೀತಿಯಿಂದ ಇವರು ಆಮಂತ್ರಣ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ಕೃತಜ್ಞತೆ ಸಲ್ಲಿಸೋದು ನಮ್ಮ ಧರ್ಮ. ಶ್ರೀಯುತ ಜಾರಕಿಹೊಳಿ ಕುಟುಂಬದ ಸದಾ ಹಸ್ತ ಸದಾ ಈ ಭಾಗದ ಜನರ ಮೇಲೆ ಸದಾ ಪ್ರೀತಿ ಪ್ರೇಮ ಇರ್ತೈತಿ. ಆ ಕುಟುಂಬಕ್ಕೆ ಭಗವಂತ ಇನ್ನೂ ಹೆಚ್ಚು ಆರೋಗ್ಯ, ಐಶ್ವರ್ಯ, ಸಂಪತ್ತು, ಸಿರಿ ಸಂಪತ್ತು, ಎಲ್ಲ ಭೋಗ ಭಾಗ್ಯ ಸಕಲ ರಾಜ್ಯದಿಂದ ಎಲ್ಲ ದೃಷ್ಟಿಯಿಂದ ಅವರಿಗೆ ಕೊಡಲಿ. ಈ ಭಾಗದ ಜನರ ಪ್ರೀತಿ ಪ್ರೇಮ ಅವರ ಮ್ಯಾಗೆ ಇರಲಿ, ಅವರ ಪ್ರೀತಿ ಪ್ರೇಮ ಇವರ ಮ್ಯಾಗೆ ಇರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಶ್ರೀಯುತ ಮೇಡಮ್ ಅವರಿಗೂ ಹಾಗೂ ಗಣ್ಯಮಾನ್ಯರಿಗೂ ಮತ್ತೊಮ್ಮೆ ಕಾರ್ಯಕ್ರಮದ ಪರವಾಗಿ, ಸಂತರ 8ನೇ ವರ್ಷದ ಕಾರ್ಯಕ್ರಮ ಪರವಾಗಿ ತುಂಬ ಹೃದಯದಿಂದ ವಂದಿಸುತ್ತಾ ಈ ಕಾರ್ಯಕ್ರಮ ಮುಗಿಸುತ್ತೇವೆ. ಜೈ ಹಿಂದ್, ಜೈ.